ಹೋಳಿಗೆ ಲಡ್ಡು ಇಡ್ತಾರೆ. ಮಾರ್ನಿಂಗ್ ಆಲ್ಮೋಸ್ಟ್ ಒಂದು ಫೈವ್ five ಫಾರ್ಟಿಗೆ ರೂಮ್ ಬಿಟ್ವಿ.
Five forty
ರೂಮ್ ಬಿಟ್ಬಿಟ್ಟು ಬೀಚ್ ಹತ್ರ ಹೋದ್ವಿ, ಮಟ್ಟು ಬೀಚ್. ಮಟ್ಟು ಹತ್ರ ಮಟ್ಟು ಬೀಚ್ ಹೋದ್ವಿ.
Mattu beach,
ಆಮೇಲೆ ಅಲ್ಲಿಂದ ವ್ಯೂಸ್ ಎಲ್ಲ ಸೂಪರ್ ಆಗಿತ್ತು. ಕ್ಲಿಪ್ಪಿಂಗ್ ಹಾಕಿದೀವಿ, ನೀವು ನೋಡಿರ್ತೀರಾ. ಆಮೇಲೆ ಅಲ್ಲಿಂದ ಈಗ ನಾವು ಯಾವುದು ಮಲ್ಪೆ ಸೀವಾಕ್ Malpe ಸೀವಾಕ್ಗೆ ಹೋಗ್ತಾ ಇದ್ದೀವಿ.
Malpe sea walk tiffin ಎಲ್ಲ ಮುಗಿಸ್ಕೊಂಡು.
Welcome back to Visa Vlogs. ನಾನು ಲಾಸ್ಟ್ ಟೈಮು ಮಟ್ಟು ಬೀಚ್ಗೆ ಹೋಗ್ಬಿಟ್ಟು ಅಲ್ಲಿಂದ ನೆಕ್ಸ್ಟು ಮಲ್ಪೆ ಬೀಚ್ಗೆ ಹೋಗ್ತೀವಿ ಅಂತ ಹೇಳಿದ್ದೆ. ಅಲ್ಲಿಂದ ಈ ವಿಡಿಯೋ ಕಂಟಿನ್ಯೂ ಆಗುತ್ತೆ. ನಾವು ಅಲ್ಲಿ ಮಟ್ಟು ಬೀಚಿಂದ ಹೊರಟು ಟಿಫನ್ ಮಾಡ್ಕೊಂಬಿಟ್ಟು ಮಲ್ಪೆ ಬೀಚಿಗೆ ಹೊರಟ್ವಿ. ಮಲ್ಪೆ ಬೀಚಲ್ಲಿ ನಮಗೆ ಸೀವಾಕಿತ್ತು, ಹಾಗಾಗಿ ಹೋಗ್ತಾ ದಾರಿಲಿ ಈ ಥರ ಎಲ್ಲ ಕೋಲ್ಡ್ ಸ್ಟೋರೇಜು ಹಾಗೆ ಐಸ್ ಫ್ಯಾಕ್ಟ್ರಿ, ಐಸ್ಗಳನ್ನ ತುಂಬ್ಕೊಂಡ್ಬಿಟ್ಟು ಫಿಶ್ ಮಾರ್ಕೆಟ್ಗೆ ಲಾರಿಗಳು ಹೋಗ್ತಾ ಇತ್ತು. ತುಂಬ ದೊಡ್ಡ ಫಿಶ್ ಮಾರ್ಕೆಟ್ನ ನಾವು ನೋಡಿದ್ವಿ. ಹಾಗೆ ಹಡಗುಗಳು ಬಂದು ಎಲ್ಲಿ ನಿಲ್ಲುತ್ತೆ ಅದೆಲ್ಲ ನೋಡಿದ್ವಿ ಹೋಗ್ತಾ ದಾರಿಲೇ. ಇಲ್ಲಿಂದ ಆ ಐಸನ್ನು ತೊಗೊಂಡ್ಬಿಟ್ಟು ಮೀನುಗಳನ್ನ ಐಸಲ್ಲಿ ಸ್ಟೋರ್ ಮಾಡಿಬಿಟ್ಟು ಮತ್ತೆ ಮಾರ್ಕೆಟ್ಗೆ ಫಿಶಸ್ನ ಕಳಿಸ್ತಾರೆ.
ನೀವು ನೋಡ್ತಿರ್ಬೋದು ನಮ್ಮ ಹಿಂದೆ ಫುಲ್ ಬೀಚ್ ಕಾಣಿಸ್ತಾ ಇದೆ. ಇದೆಲ್ಲ ಮಲ್ಪೆ ಬೀಚ್ ಆ್ಯಕ್ಚುಲಿ. ಈ ಸೈಡು ಈ ಸೈಡ್ ಇರೋದೆಲ್ಲ ಬಂದ್ಬಿಟ್ಟು ಅವಲ್ಲೇ ತೋರಿಸಿದ್ವಲ್ಲ ಫಿಶಿಂಗ್ ಏರಿಯಾ. ಆ್ಯಂಡ್ ಕಂಪ್ಲೀಟಾಗಿ ಬೋರ್ಡ್ ಇದು ಬೋಟಿಂಗ್ಸ್ ಎಲ್ಲ ಬಂದ್ಬಿಟ್ಟು ಅಲ್ಲಿ ನಿಂತ್ಕೊಂಡುತ್ತೆ. ದೊಡ್ಡದಾಗಿ ಫಿಶ್ ಮಾರ್ಕೆಟ್ ನಡೆಯುತ್ತೆ. ನಾವೀಗ ಹೋಗ್ತಾ ಇರೋದು ಬಂದ್ಬಿಟ್ಟು
ಆಲ್ರೆಡಿ ನೈನ್ ಫಿಫ್ಟೀನ್.
ಎಷ್ಟು ನೈನ್ ಫಿಫ್ಟೀನ್ ಹಾಂ ಅಂದರೆ ಅದೇ ನೈನ್ ಓ ಕ್ಲಾಕ್ ಓಪನ್ ಆಗುತ್ತೆ. ಹಾಗಾಗಿ ಇನ್ನೂ ಯಾರೂ ಬಂದಿಲ್ಲ. ಸ್ವಲ್ಪ ಇಲ್ಲೆಲ್ಲ ಗಾರ್ಡನ್ ಥರ ಮಾಡಿದ್ದಾರೆ. ಅಲ್ಲಿ ಮಾರ್ನಿಂಗ್ ಪುಷ್ ಮಾಡ್ತಾ ಇದ್ರಲ್ಲ ಪೈಪ್ಸ್ ಇಟ್ಬಿಟ್ಟು, ಅದೇ ಥರನೇ ಸೇಮ್ ಇದು ಮಾಡಿದ್ದಾರೆ, ಐಡಲ್ಸ್ ಮಾಡಿಬಿಟ್ಟು ಇಟ್ಟಿದ್ದಾರೆ. ಹೋಗೋಣ ಅಲ್ಲಿಗೆ,
ಹ್ಞೂ ಹೋಗೋಣ ಬನ್ನಿ.
ಇಲ್ಲಿಗೆ ಹೋಗಿ ಅಲ್ಲಿಗೆ ಹೋಗೋಣ ಬಾ, ಇಲ್ಲಿ ಹೋಗೋಣ.
ಹಾಂ, ಸಿ this.
ಇದು ಕಪ್ಪೆ ಚಿಪ್ ಸಿಗುತ್ತೆ, ಕಲರ್ ಕಲರ್ ಆಗಿರೋ ಕಪ್ಪೆ ಚಿಪ್.
ವಾವ್, ಈಗ ತಾನೇ ಓಪನ್ ಆಗಿರೋ.
ಕಾಣ
ನಾನು ಇದನ್ನ ಆಗಲೇ ಗ್ಲಾಸ್ ಗ್ಲಾಸ್ ಅನ್ಕೊಂಡೆ.
ಎಷ್ಟು ಬಿದ್ದಿದೆ ನೋಡಿ. ಇಲ್ಲಿ ಕಾಣಿಸ್ತಾ ಇರೋದೆಲ್ಲ ಕಂಪ್ಲೀಟ್ ಆಗಿ
ಇಲ್ಲ ನೋಡ್ರಿ,
ಕಂಪ್ಲೀಟ್ ಆಗಿ ಕಪ್ಪೆ ಚಿಪ್ಪು ಇಲ್ಲಿ ಕಾಣಿಸ್ತಾ ಇರೋದೆಲ್ಲ ಪೂರ್ತಿ.
ಬಿಸಿಲು.
ನೋಡಿ, ಅಲ್ಲಿ ಕಾಣಿಸ್ತಾ ಇದೆ ದೂರದಲ್ಲಿ, ಅದೇ ಸೆಂಟ್ Mary's island.
ಯಾವುದು ಅದಾ?
ಹಾಂ
ನಾವು ಪ್ಲ್ಯಾನ್ ಮಾಡಿದ ಪ್ರಕಾರ ಮಾರ್ನಿಂಗ್ ಬೇಗ ಎದ್ಬಿಟ್ಟು ಮಟ್ಟು ಬೀಚ್ ನೋಡ್ಕೊಂಬಿಟ್ಟು ಅಲ್ಲಿಂದ ಮಲ್ಪೆ ಬೀಚಿಗೆ ಬಂದು ಸೀವಾಕ್ ನೋಡಿಬಿಟ್ಟು ಫ್ಲೋಟಿಂಗ್ ಬ್ರಿಡ್ಜ್ ಇದ್ದರೆ ಅದನ್ನು ಮುಗಿಸ್ಕೊಂಡು ನಮ್ಮ ನನ್ನ ಹಸ್ಬೆಂಡ್ ಫ್ರೆಂಡು ಮದುವೆ ಇತ್ತು, ಅಲ್ಲಿಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಬಟ್ ಫ್ಲೋಟಿಂಗ್ ಬ್ರಿಡ್ಜ್ ಎಲ್ಲಿದೆ ಅಥವಾ ಅದು ಓಪನ್ ಆಗಿದೆಯಾ ಇಲ್ವಾ ಅಂತ ನಮಗೆ ಕ್ಲಾರಿಟಿ ಇರಲಿಲ್ಲ. ಹಂಗಾಗಿ ಸೀವಾಕ್ ಒಂದು ಮುಗಿಸ್ಕೊಂಡು ಹೊರಟ್ವಿ.
ನೋಡಿ, ಇದು ಸಿ, ನಾವು ವಾಕ್ ಮಾಡ್ತಾ ಇದ್ದೀವಿ. ಇದು ಸಿ ವಾಕ್.
ಆಹಾ,
ಇಷ್ಟೇ ಇಷ್ಟೇ ಫ್ರೆಂಡ್ಸ್, ಆ್ಯಕ್ಚುಲಿ ಇನ್ನೇನು ಇಲ್ಲ ಇಲ್ಲಿ. ಜಸ್ಟ್ ಒಂದು ಲಾಂಗ್ ಆಗಿ ಅಂದರೆ ಒಂದು ಹಾಫ್ ಕಿಲೋಮೀಟರ್ ಅಥವಾ ಒಂದು ಮುಕ್ಕಾಲು ಕಿಲೋಮೀಟರ್ ದೂರದವರೆಗೂ ಈ ಥರ ವಾಕ್ ಮಾಡೋದಕ್ಕೆ ಒಂದು ಕಾರಿಡಾರ್ ಮಾಡಿದ್ದಾರೆ. ಕೂತ್ಕೊಳೋದಕ್ಕೆ ಈ ಥರ ಕಟ್ಟೆ ಮಾಡಿದ್ದಾರೆ.
ಅಂದರೆ ಕುತ್ಕೊಳಕ್ ಮಾತ್ರ ಆಗಲ್ಲ.
ಈವ್ನಿಂಗ್ ಟೈಮ್ ಈವ್ನಿಂಗ್ ಟೈಮ್ ಬಂದರೆ ಚೆನ್ನಾಗಿರುತ್ತೆ. ಅದರಲ್ಲಿ ಇನ್ನೂ ಅಂಡರ್ಗ್ರೌಂಡ್ ಇರುತ್ತೆ, ಅದರಲ್ಲಿ ಸ್ಟೋರ್ ಮಾಡಿರ್ತಾರೆ.
ಹ್ಮ್ ನೋಡಿ, ಇನ್ನೊಂದು ಬರ್ತಾ ಇದೆ.
ಇದು ಸಿ ವಾಕ್ನ ಎಂಡ್. ಇಷ್ಟೇ, ಇಲ್ಲಿ ಇನ್ನೇನು ಇಲ್ಲ, ಇಲ್ಲಿಗೆ ಎಂಡ್ ಮಾಡಿಬಿಟ್ಟಿದ್ದಾರೆ. ಸಿ ವಾಕ್ ಮುಗೀತು, ವಾಪಸ್ ಹೋಗ್ತಾ ಇದ್ದೀವಿ.
ಅಲ್ಲಿ ಸೀವಾಕ್ ಮುಗಿಸ್ಕೊಂಬಂದು ಈಗ ಬಂದು ರೂಮ್ಗೆ ಬಂದು ಫ್ರೆಶ್ ಅಪ್ ಆಗಿಬಿಟ್ಟು ಮತ್ತೆ ಇವ್ರ ಫ್ರೆಂಡ್ ಮದುವೆ ಇದೆ, ಅಲ್ಲಿಗೆ ಹೊರಡ್ತಾ ಇದ್ದೀವಿ. ಅಲ್ಲಿ ಹೋಗ್ಬಿಟ್ಟು ನೆಕ್ಸ್ಟು ಸೆಂಟ್ Mary's island ಇದೆ, ಅಲ್ಲಿಗೆ ಹೋಗ್ಬೇಕು.
ಹಾಯ್, ಈಗ ಸಂಜೆ ಆಗಲೇ ನಾಲ್ಕು ಕಾಲಾಗಿದೆ. ನಾವೀಗ ಸೆಂಟ್ Mary's ಐಲ್ಯಾಂಡ್ಗೆ ಹೋಗ್ತಾ ಇದ್ದೀವಿ. ಸೆಂಟ್ Mary's island ಇಲ್ಲಿಂದ ಸ್ವಲ್ಪ ದೂರದಲ್ಲಿ, ಅಂದರೆ ಒಂದು ಕಾಣಿಸುತ್ತೆ ಇಲ್ಲಿಂದ, ನಿಮಗಾಗಲೇ ಕ್ಲಿಪ್ಪಿಂಗ್ಸಲ್ಲಿ ತೋರಿಸಿದ್ದೀವಿ.
ಮತ್ತೆ ಮಲ್ಪೆ ಬೀಚ್ ಬಂದರೆ ಅಲ್ಲಿಂದ ಟೂ ಕಿಲೋಮೀಟರ್ಸ್.
ಮಲ್ಪೆ ಬೀಚಲ್ಲಿದೆ. ಇಲ್ಲಿಂದ ಬೋಟಲ್ಲಿ ಕರ್ಕೊಂಡು ಹೋಗ್ತಾರೆ. ಟೂ ಕಿಲೋಮೀಟರ್ಸ್ ಎಲ್ಲ ಜಾಸ್ತಿ ಆಗ್ಬೋದು, ಪ್ರಾಬ್ಲಿ ಒಂದು ಸಿಕ್ಸ್ ಸೆವೆನ್ ಏಯ್ಟ್ ಕಿಲೋಮೀಟರ್ಸ್ ಅಷ್ಟು ಆಗ್ಬೋದು, ನಮಗೆ ಗೊತ್ತಿಲ್ಲ ಎಕ್ಸಾಕ್ಟಾಗಿ. ಸೊ ಫಸ್ಟ್ ಟೈಮ್ ಹೋಗ್ತಾ ಇರೋದು. ಜಾಕೆಟ್ ಹಾಕು.
ನಾನು ಆಗಲೇ ಹೇಳ್ದಂಗೆ ಒಂದು ಸೀ ವಾಕ್ನ ಮುಗಿಸ್ಕೊಂಡು ನಾವು ಒಂದು ಮದುವೆ ಇತ್ತು, ಆ ಮದುವೆಗೆ ಹೋದ್ವಿ. ಆಲ್ಮೋಸ್ಟ್ ಅಲ್ಲೇ ಒಂದು ಟೂ ತರ್ಟಿ ಆಗಿಬಿಟ್ಟಿತ್ತು ಮದುವೆಯಿಂದ ಊಟ ಮಾಡಿಕೊಂಡು ವಾಪಸ್ ಬರೋಷ್ಟರಲ್ಲಿ. ಅಲ್ಲಿಂದ ಬಂದು ರೂಮಲ್ಲಿ ಮತ್ತೆ ಫ್ರೆಶ್ ಅಪ್ ಆಗಿಬಿಟ್ಟು ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಂಬಿಟ್ಟು ನೆಕ್ಸ್ಟು ಮತ್ತೆ ಮಲ್ಪೆ ಬೀಚಿಗೆ ಬಂದ್ವಿ ನಾವು. ಮಲ್ಪೆ ಬೀಚಿಂದ ಒಂದು ಟ್ವೆಲ್ ಕಿಲೋಮೀಟರ್ಸಲ್ಲಿ ಸೈಂಟ್ ಮೇರೀಸ್ ಐಲ್ಯಾಂಡ್ಗೆ ಕರ್ಕೊಂಡು ಹೋಗ್ತಾರೆ ಬೋಟಲ್ಲಿ. ಹಾಗಾಗಿ ಅಲ್ಲಿ ಹೋಗೋಣ ಅಂತ ಅಂದ್ಬಿಟ್ಟು ಮತ್ತೆ ಮಲ್ಪೆ ಬೀಚ್ಗೆ ಬಂದ್ವಿ. ಬರೋ ಅಷ್ಟರಲ್ಲಿ almost three forty five four ಆಗಿತ್ತು. ಫೋರ್ಗೆ ಅಂದರೆ ಫೋರ್ಗೆ ಬೋಟಿಂಗ್ ಎಂಡ್ ಮಾಡ್ತಾರಂತೆ. ಅಷ್ಟರೊಳಗಡೆ ನಮ್ಮದೇ ಲಾಸ್ಟ್ ಬೋಟು ಬೇಗ ಬೇಗ ಹತ್ಕೊಂಡು ಟಿಕೆಟ್ಸ್ ತೊಗೊಂಬಿಟ್ಟು ಬೇಗ ಬೇಗ ಹತ್ಕೊಂಡು ಹೊರಟ್ವಿ. ಮಲ್ಪೆ ಬೀಚಿಂದ ಸೆಂಟ್ ಮೇರೀಸ್ ಐಲ್ಯಾಂಡ್ಗೆ ಕರ್ಕೊಂಡೋಗೋದಕ್ಕೆ ಅಡಲ್ಟ್ಸ್ಗೆ ತ್ರೀ ಫಿಫ್ಟಿ ರುಪೀಸ್ ತೊಗೊತಾರೆ, ಮಕ್ಕಳಿಗಾದರೆ ಟೂ ಹಂಡ್ರೆಡ್ ರುಪೀಸ್ ತೊಗೊತಾರೆ. ನಾವು ಹೋಗಿದ್ದು ಲಾಸ್ಟ್ ಬೋಟ್, ಯಾಕಂದರೆ ನಾಲ್ಕು ಗಂಟೆಗೆ ಬೋಟಿಂಗ್ ಕ್ಲೋಸ್ ಆಗೋದ್ರಿಂದ ನಾವು ಹೋಗಿದ್ದೇನೆ ಲಾಸ್ಟ್ ಬೋಟ್ ಆಗಿರುತ್ತೆ. ಅಲ್ಲಿ ಒಂದು ಟ್ವೆಂಟಿ ಮಿನಿಟ್ಸ್ ಏನೋ ನೀರಲ್ಲಿ ಹೋದ್ವಿ. ಇನ್ನು ಸೆಂಟ್ Mary's island ಇನ್ನು two hundred metres three hundred metres ಇದೆ ಅನ್ನೋಂಗೆ ಆ ಬೋಟ್ನ ಸ್ಟಾಪ್ ಮಾಡಿಬಿಟ್ಟು ಅಲ್ಲಿಂದ ಇನ್ನೊಂದು ಚಿಕ್ಕ ಬೋಟ್ ಬರುತ್ತೆ, ಆ ಚಿಕ್ಕ ಬೋಟ್ಗೆ ನಮ್ಮನ್ನೆಲ್ಲ ಕಳಿಸ್ತಾರೆ. ಮತ್ತು ಆ ಬೋಟಿಂದ ಸೆಂಟ್ ಮೇರೀಸ್ ಐಲ್ಯಾಂಡ್ಗೆ ಬಿಡ್ತಾರೆ. ನಾವೇನಾದರೂ ಬೇಗ ಬಂದಿದ್ದರೆ, ಅಂದರೆ ಒಂದು ಲೆವೆನ್ ಟ್ವೆಲ್ ಹಂಗೆ ಬಂದಿದ್ದರೆ ಸೆಂಟ್ ಮೇರೀಸ್ ಐಲ್ಯಾಂಡಲ್ಲಿ ತುಂಬ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ಬೋದಿತ್ತು. ಒಂದು ಬೋಟಲ್ಲಿ ಹೋಗಿಬಿಟ್ಟು ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿ ನೆಕ್ಸ್ಟು ಲಾಸ್ಟ್ ಬೋಟ್ ವಾಪಸ್ ಬರುತ್ತಲ್ಲ, ಆವಾಗ ನಾವು ವಾಪಸ್ ಬರ್ಬೋದಿತ್ತು. ಬಟ್ ನಾವು ಹೋಗಿದ್ದೇನೆ ಲಾಸ್ಟ್, ಅಂದರೆ ಆಲ್ಮೋಸ್ಟ್ ತ್ರೀ ತರ್ಟಿ ಫೋರ್ ಹಂಗೆ ಹೊರಟ್ವಲ್ಲ, ಹಂಗಾಗಿ ನಮಗೆ ಒಂದೇ ಗಂಟೆನೇ ಟೈಮ್ ಇದ್ದಿದ್ದು ಅಲ್ಲಿ ಟೈಮ್ ಸ್ಪೆಂಡ್ ಮಾಡಲಿಕ್ಕೆ. ನಾವು ಇವತ್ತಿನ ಪ್ಲ್ಯಾನ್ ಪ್ರಕಾರ ಮಟ್ಟು ಬೀಚ್ ಹಾಗೆ ಸೀ ವಾಕ್ನೆಲ್ಲ ಮುಗಿಸ್ಕೊಂಡು ಮದುವೆಗೆ ಹೋಗಿ ಇಲ್ಲಿ ಬರೋಷ್ಟರಲ್ಲಿ ಆಲ್ಮೋಸ್ಟ್ ಲೇಟ್ ಆಗಿಬಿಟ್ಟಿತ್ತಲ್ಲ, ನಮಗೆ ಸಿಕ್ಕಿದ್ದು ಒನ್ ಅವರ್ ಮಾತ್ರನೇ. ಮಲ್ಪೆ ಬೀಚಲ್ಲಿ ಸ್ಟಾರ್ಟ್ ಮಾಡಿಕೊಂಡ್ರೆ ಸೆಂಟ್ ಮೇರೀಸ್ ಐಲ್ಯಾಂಡು ಒಂದು ಟ್ವೆಲ್ ಕಿಲೋಮೀಟರ್ಸ್ ಇರುತ್ತೆ. ಹಾಗಾಗಿ ಒಂದು ಟ್ವೆಂಟಿ ಮಿನಿಟ್ಸು ಜರ್ನಿ ಇರುತ್ತೆ ನೀರಲ್ಲೇ. ನಾವು ಸೈಂಟ್ ಮೇರೀಸ್ ಐಲ್ಯಾಂಡಲ್ಲಿ ಇಳಿದ ತಕ್ಷಣ ನಮಗೆ ಮುಂದೆನೇ ಕಾಣೋದಂದರೆ ಈ ಥರ ದೊಡ್ಡ ದೊಡ್ಡ ಬಂಡೆಗಳು. ಆ ಎಲ್ಲ ಬಂಡೆಗಳು ಕೂಡ ಎಕ್ಸಾಗಾನ್ ಶೇಪಲ್ಲೇ ಇರುತ್ತೆ. ಈ ಬಂಡೆಗಳು ಎಂಬತ್ತೆಂಟು ದಶಲಕ್ಷ ವರ್ಷಗಳ ಹಿಂದೆ ವಾಲ್ಕೆನಿಕ್ ಆ್ಯಕ್ಟಿವಿಟಿಯಿಂದ ಫಾರ್ಮ್ ಆಗಿದೆ ಅಂತ ಗೊತ್ತಾಯಿತು. ಸಾವಿರದ ನಾನ್ನೂರ ತೊಂಬತ್ತೆಂಟರಲ್ಲಿ ವಾಸ್ಕೋಡಿಗಾಮ ಸಮುದ್ರದ ರೂಟಿಂದ ಇಂಡಿಯಾನ ಕಂಡುಹಿಡಿಲಿಕ್ಕೆ ಬಂದಾಗ ಮೊದಲು ಇಲ್ಲಿಗೆ ಲ್ಯಾಂಡ್ ಆಗಿಬಿಟ್ಟು ಇದನ್ನು ಸೈಂಟ್ ಮೇರೀಸ್ ಐಲ್ಯಾಂಡ್ ಅಂತ ಹೆಸರಿಟ್ರು. ಇಲ್ಲಿಗೆ ಬಂದು ಇಳಿದ್ಮೇಲೆ ಅವನಿಗೆ ಗೊತ್ತಾಯಿತು ಇಲ್ಲಿಂದ ಒಂದು ಐದಾರು ಕಿಲೋಮೀಟ್ರಲ್ಲಿ ಇಂಡಿಯಾ ಇದೆ ಅಂತ ಅಂದ್ಬಿಟ್ಟು. ಅಲ್ಲಿ ಒಂದು ಸ್ವಲ್ಪ ಹೊತ್ತು ಫೋಟೋ ವೀಡಿಯೋ ಮಾಡಿಕೊಂಡು ನಾವು ನೆಕ್ಸ್ಟು ಒಳಗಡೆ ಹೊರಟ್ವಿ. ಇಲ್ಲಿ ಹೋಗ್ತಾ ಹೋಗ್ತಾ ನಮಗೆ ಸುಮಾರಷ್ಟು ವೆರೈಟಿ ವೆರೈಟಿ ಆಗಿರೋ ಕಪ್ಪೆ ಚಿಪ್ಪುಗಳು, ಶಂಕುಗಳು ಎಲ್ಲ ಸಿಕ್ಕವು. ಅದನ್ನೆಲ್ಲ ಸ್ವಲ್ಪ ಮೆಮೊರಿಗಂತ ಆರಿಸ್ಕೊಂಡ್ಬಿಟ್ಟು ಒಳಗಡೆ ಹೊರಟ್ವಿ.
ಹೋಗ್ತಾನೆ ಇಲ್ಲಿ welcome board ಇತ್ತು. ಈ welcome board ಬಂದ್ಬಿಟ್ಟು ತೆಂಗಿನ ಮರದ ಮೊಟ್ಟೆ ಇರುತ್ತಲ್ಲ, ತೆಂಗಿನ ಗರಿಯ ಮೊಟ್ಟೆ, ಅದರಿಂದ ಈ ರೀತಿ ಡಿಸೈನ್ ಮಾಡಿರೋದು. ಸೆಂಟ್ ಮೇರೀಸ್ ಐಲ್ಯಾಂಡಿಂದ ಮಲ್ಪೆ ಬೀಚ್ ಅಂದರೆ ನಾವೆಲ್ಲಿ ಬೋಟಿಂಗ್ ಸ್ಟಾರ್ಟ್ ಮಾಡಿದ್ವಲ್ಲ ಆ ಅದು ಆ ಪಾಯಿಂಟ್ ಈ ರೀತಿ ಕಾಣ್ತಿತ್ತು. ಇಲ್ಲಿಂದ ನಾವು ಒಳಗಡೆ ಹೊರಟ್ವಿ. ಒಳಗಡೆ ಹೋಗ್ತಾ ತುಂಬ ಜನ ಇದ್ದರು. ಅಲ್ಲೇ ಅಂಗಡಿಗಳು ಸಹ ಇತ್ತು. ಅಂಗಡಿಗಳಂದರೆ ಎಳ್ನೀರಿಂದು, ಜ್ಯೂಸಿಂದು, ಚರ್ಮರಿದು ಆ ಥರ ಎಲ್ಲ. ನಾವಲ್ಲೇನು ತಿನ್ಲಿಕ್ಕೆ ಹೋಗಲಿಲ್ಲ, ಯಾಕಂದರೆ ನಮಗೆ ಸಿಕ್ಕಿದ್ದೇ ಒನ್ ಅವರ್ ಟೈಮು. ಅದರಲ್ಲೇ ನಾವು ಸೆಂಟ್ ಮೇರೀಸ್ ಐಲ್ಯಾಂಡ್ನ ಒಂದು ರೌಂಡ್ ಹಾಕಬೇಕಿತ್ತು. ಅಂದರೆ ಸೆಂಟ್ Mary's island ಫುಲ್ ನೋಡಬೇಕಿತ್ತು. ಇನ್ನು ಅಲ್ಲಿಗೆ ಹೋಗುವಾಗಲೇ ನಮಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿರ್ತಾರೆ. ಅಲ್ಲಿಗೆ ಯಾವುದೇ ರೀತಿ ಪ್ಲಾಸ್ಟಿಕ್ ಐಟಮ್ಸ್ನ, ಪ್ಲಾಸ್ಟಿಕ್ ಕವರ್ ಆಗಿರ್ಬೋದು, ಬಾಕ್ಸು, ಬಾಟಲ್ಸು ಈ ಥರ ತಗೊಂಡೋಗ್ಬಾರ್ದು ಅಂತಂದ್ಬಿಟ್ಟು. ಒಂದು ಸೆಕೆಂಡ್ ನಾವು ಹೋಗಿದ್ದ ಎಂಟ್ರಿ ಪಾಯಿಂಟ್ ಹೆಂಗಿತ್ತು ಅಂದರೆ, ಈ ನಾವು ಐಲ್ಯಾಂಡಿಗೆ ಬಂದಿದ್ದೀವ ಅಥವಾ ಯಾವುದಾದ್ರೂ ಒಂದು ಸ್ಟ್ರೀಟಿಗೆ ಬಂದಿದ್ದೀವ ಅನಿಸ್ತು. ಒಂಥರ ಎಲ್ಲ ಕಮರ್ಷಿಯಲ್ ಅನಿಸ್ತು. ಬಟ್ ಹೋಗ್ತಾ ಹೋಗ್ತಾ ನಮಗೆ ಐಲ್ಯಾಂಡ್ ಫೀಲ್ ಆಯಿತು.
ಶಾಪಿಂಗ್.
നീ നോക്കണ്ട, ഇതറുള്ള എടാ ഏതുപോലെ നിക്ക് നിക്ക് മറ്റേതാണ് പാക്ക് ചെയ്തത്.
ಏನಿದು ಕ್ಯಾಂಡಲ್ಲ?
സ്കാൻ സ്കാൻ.
ಇಲ್ಲಿ ಈ ಥರ ಬಾಟಲ್ಸ್ ಎಲ್ಲ ಕಲೆಕ್ಟ್ ಮಾಡಿಬಿಟ್ಟು ಟ್ಯಾಪಿಂದ ನೀರು ಬರೋ ಥರ ಮಾಡಿದರು. ಇನ್ನು ಈ ಐಲ್ಯಾಂಡಿಂದ ಈಚೆ ಇರೋದೆಲ್ಲಾನು ಸಮುದ್ರನೇ ಆಗಿತ್ತು.
ಶೂ ಅಲ್ಲೇ ಇದಾವೆ.
ಹಾಂ, ಈ ಬೀಚ್ನ ನಾವು ಕಪ್ಪೆ ಚಿಪ್ಪಿನ ಬೀಚ್ ಅಂತಲೇ ಹೇಳ್ಬೋದು. ಯಾಕಂದರೆ ನಾವೇನು ಹೋದ್ವಲ್ಲ ಆಪೋಸಿಟ್ ಪಾಯಿಂಟಲ್ಲಿ ಒಂದು ಏರಿಯಾ ಫುಲ್ ಕಪ್ಪೆ ಚಿಪ್ಪುಗಳೇ ಇತ್ತು. ವೆರೈಟೀಸ್ ಆಫ್ ಕಪ್ಪೆ ಚಿಪ್ಪುಗಳನ್ನ ನಾವಲ್ಲಿ ನೋಡಿದ್ವಿ. ಕಪ್ಪೆ ಚಿಪ್ಪಾಗಿರ್ಬೋದು, ಶಂಕು ಆಗಿರ್ಬೋದು, ಚಿಕ್ಕದ್ರಿಂದ ಹಿಡಿದು ದೊಡ್ಡದ್ರ ತನಕ ಕಲರ್ ಕಲರ್ ಆಗಿರೋ ಶಂಕುಗಳು, ಕಲರ್ಫುಲ್ ಕಪ್ಪೆ ಚಿಪ್ಪುಗಳೆಲ್ಲ ಸಿಕ್ತು. ಒಂದಷ್ಟು ದೂರ ನಾವು ಕಪ್ಪೆ ಚಿಪ್ಪುಗಳ ಮೇಲೇ ನಡೆದ್ವಿ ಅಂತ ಹೇಳ್ಬೋದು. ನಾವು ನೋಡೋಣ ಅಂತ ಅಂದ್ಬಿಟ್ಟು ಒಂದು ಅರ್ಧ ಅಡಿ ಡಿಗ್ ಮಾಡಿ ನೋಡಿದ್ವಿ, ಅಲ್ಲಿ ಕೂಡ ಕಪ್ಪೆ ಚಿಪ್ಪುಗಳೇ ಕಾಣಿಸ್ತು ನಮಗೆ. ಲಿಟ್ರಲಿ ಮರಳಿಗಿಂತನೂ ಜಾಸ್ತಿ ಕಪ್ಪೆ ಚಿಪ್ಪುಗಳೇ ಇತ್ತು. ನಾವು ಅಷ್ಟೇ ಒಂದು ಬ್ಯಾಗ್ ತೊಗೊಂಡೋಗಿದ್ವಿ. ಆ ಬ್ಯಾಗ್ ಫುಲ್ ಕಪ್ಪೆ ಚಿಪ್ಪುಗಳು, ವೆರೈಟಿ ವೆರೈಟಿ ಆಗಿರೋ ಕಪ್ಪೆ ಚಿಪ್ಪುಗಳೆಲ್ಲ ತುಂಬಿಕೊಂಡು ಬಂದ್ವಿ ಅಕ್ವೇರಿಯಂಗೆ ಹಾಕೋಣ ಅಂತ ಅಂದ್ಬಿಟ್ಟು.
ನೆಕ್ಸ್ಟ್ ಟೈಮ್ ಯಾರಾದರೂ ಹೋಗ್ಬೇಕಂದ್ರೆ ಬೇಗನೆ ಪ್ಲ್ಯಾನ್ ಮಾಡಿಕೊಂಡು ಬೇಗನೆ ಈ ಐಲ್ಯಾಂಡ್ಗೆ ಹೋಗ್ರಿ.
ಹಾಂ.
ಯಾಕಂದರೆ ಕೊನೆ ಕೊನೆ ಮೂಮೆಂಟಲ್ಲಿ, ಲಾಸ್ಟ್ ಮೂಮೆಂಟಲ್ಲಿ ಒನ್ ಅವರ್ ಮಾತ್ರ ನಿಮಗೆ ಟೈಮ್ ಇರೋದು. ನಮಗೆ ಸಿಕ್ಕಿದ ಒನ್ ಅವರಲ್ಲಿ ನಾವು ಆ ಐಲ್ಯಾಂಡ್ನ ಫುಲ್ ಎಂಜಾಯ್ ಮಾಡೋಕ್ಕಾಗಲಿಲ್ಲ. ಒಂದು ಸೈಡ್ ಕಪ್ಪೆ ಚಿಪ್ಪುಗಳನ್ನ ಆರಿಸ್ಕೊಂಡು ಟೈಮ್ ವೇಸ್ಟ್ ಆಯಿತು. ಇನ್ನು ಬೇಗ ಹೋಗಿದ್ದರೆ ನಾವು ತುಂಬಾ ಇಲ್ಲಿ ತುಂಬ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ಬೋದಿತ್ತು. ಹಾಗೆ ಅಲ್ಲೇ ಇರೋ ಗಿಡ ಮರಗಳನ್ನ ಸ್ವಲ್ಪ ನೋಡಿಬಿಟ್ಟು ಅದರಲ್ಲಿ ಎಂಜಾಯ್ ಮಾಡ್ಬೋದಿತ್ತು. ನಮಗೆ ಅಲ್ಲಿ ಲೇಟಾಗಿ ಹೋಗ್ಬಿಟ್ಟು ಏನನ್ನಿಸ್ತು ಅಂದರೆ, ಇನ್ನೂ ಬೇಗ ಬಂದಿದ್ದರೆ ನಾವು ಇಲ್ಲಿ ಇನ್ನೊಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ಬೋದಿತ್ತು ಅಂತ ಅನ್ನಿಸ್ತು. ಇಲ್ಲಿ ಇನ್ನೊಂದು ವಿಷಯ ಹೇಳ್ಬೇಕಂದ್ರೆ, ಇಲ್ಲಿ ಬೀಚಲ್ಲಿ ಆಟ ಆಡೋದಕ್ಕೆ ಬಿಡೋದಿಲ್ಲ. ಯಾಕಂದರೆ ಸೆಕ್ಯೂರಿಟೀಸ್ ಇರ್ತಾರೆ, ಅಲ್ಲಲ್ಲಿ ವಿಷಲ್ ಹಾಕ್ತಾ ಇರ್ತಾರೆ. ಒಂದೆರಡು ಹೆಜ್ಜೆ ಮುಂದೆ ಹೋದರೆ ತುಂಬಾ ಡೀಪ್ ಇರುತ್ತೆ, ತುಂಬಾ ಡೇಂಜರಸ್ ಸ್ಪಾಟ್ ಅಂತಲೇ ಹೇಳ್ಬೋದು. ಇನ್ನು ನನಗೆ ಅಲ್ಲೆಲ್ಲ ಓಡಾಡ್ತಿರ್ಬೇಕಾದ್ರೆ ಏನು ಅನಿಸ್ತಿತ್ತು ಅಂದರೆ, ಈಗೆಲ್ಲ ಜನ ಬಂದಿದ್ದಾರೆ, ಜನ ಈ ಪ್ಲೇಸ್ನ ನೋಡಿದ್ದಾರೆ. ಜನ ನೋಡದೇ ಇರೋದಕ್ಕೂ ಮುಂಚೆ ಈ ಪ್ಲೇಸ್ ಇನ್ನೆಂಗಿತ್ತು, ಇನ್ನೇ ಯಾವ ಥರ ವೆರೈಟಿ ವೆರೈಟಿ ಪ್ರಾಣಿಗಳಿರ್ತಿತ್ತು, ವೆರೈಟಿ ವೆರೈಟಿ ಕಪ್ಪೆ ಚಿಪ್ಪುಗಳಿರ್ತಿತ್ತು ಅಂತೆಲ್ಲ ಅನ್ನಿಸ್ತಿತ್ತು. ಈ ಸಮುದ್ರನೇ ಒಂದು ಅದ್ಭುತವಾದ ಪ್ರಪಂಚ. ಅದರಲ್ಲಿರೋ ಕೆಲವೇ ಕೆಲವು ಒಂದಷ್ಟು ಕಪ್ಪೆ ಚಿಪ್ಪುಗಳನ್ನ ಅವು ಆಚೆ ಹಾಕಿರೋದನ್ನ ನೋಡೇ ನಮ್ಗೆ ಇಷ್ಟು ಖುಷಿ ಆಯಿತು ಅಂದರೆ, ಇನ್ನು ಸಮುದ್ರದ ಆಳದಲ್ಲಿ ಏನೇನೆಲ್ಲ ಇರ್ಬೋದು, ಏನೇನೆಲ್ಲ ಅಡಗಿದೆ ಸಮುದ್ರದ ಆಳದಲ್ಲಿ, ಏನೇನೆಲ್ಲ ಪ್ರಾಣಿಗಳಿದ್ದಾವೆ, ಎಷ್ಟು ಚಿತ್ರ ವಿಚಿತ್ರ ಪ್ರಾಣಿಗಳಿದ್ದಾವೆ ಅಂತೆಲ್ಲ ಅನ್ನಿಸ್ತು. ನನಗೆ ಈಗಲೂ ಈ ಎಲ್ಲ ವೀಡಿಯೋಸ್ ನೋಡ್ತಿದ್ರೆ ಆ ಆ ಮೂಮೆಂಟಲ್ಲಿ ನಾನು ಅಲ್ಲಿ ಓಡಾಡಿದ್ದು ಎಲ್ಲನೂ ಜ್ಞಾಪಕ ಬರುತ್ತೆ, ಒಂಥರ ಡಿಫ್ರೆಂಟಾಗೇ ಫೀಲ್ ಆಗುತ್ತೆ. ಇಷ್ಟೇ ಇವತ್ತಿನ ವಿಡಿಯೋ. ಇದು ಕಂಪ್ಲೀಟಾಗಿ ಸೆಂಟ್ Mary's ಐಲ್ಯಾಂಡಿಂದಾಗಿತ್ತು. ನೆಕ್ಸ್ಟ್ ವಿಡಿಯೋ ಇದೇ ಮಲ್ಪೆ ಬೀಚಿಂದೇ ಆಗಿರುತ್ತೆ. ನಾವು ಬೇರೆ ಬೇರೆ ಆ್ಯಕ್ಟಿವಿಟೀಸ್ ಮಾಡಿರೋದೇ ಆಗಿರುತ್ತೆ. ಈ ವಿಡಿಯೋ ಕೊನೆ ತನಕ ನೋಡಿದ್ದೀರಾ ಅಂದ್ಕೊತೀನಿ. ನೋಡಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋ ಜೊತೆ ಸಿಗೋಣ. Thank you for watching.